ಶಂಕಲ್ ನಮ್ದಾಗಿದೆ ಭಾಳ ನವೀನ ಸಂಗತಿ ನಾವು ದ್ವಾರ್ಕಿಶ್ ಶಂಕಲ್ ಇವಾಗಂತ ನನ್ನ ಅವರು ಚಿಕ್ಕ ವಯಸ್ಸಿನ ನೋಡಿದ್ದಾರೆ ನಮ್ಮ ತಂದೆ ತಾಯಿ ಜೊತೆ ಒಡನಾಟ ಆಗ್ಬೋದು ಆಲ್ಮೋಸ್ಟ್ ಫ್ಯಾಮಿಲಿ ಜೊತೆ ಫಸ್ಟ್ ಫಿಲಮ್ ಅವ್ರದ್ದು ದೂರದ ಬೆಟ್ಟ ಅವಾಗಿಂದ ಒಂದು ಸಂಪರ್ಕ ಅಪ್ಪಾಜಿ ಜೊತೆ ಆ್ಯಕ್ಟ್ ಮಾಡಿರಬೇಕು ಸಿನಿಮಾಗೆ ಯಾವುದೇ ಸಿನಿಮಾ ದ್ವಾರ್ಕಿಶ್ ಅವ್ರು ಮಾಡಬೇಕಾದ್ರೆ ಅಪ್ಪಾಜಿಯವ್ರ ಫೋಟೋ ಹಾಕಬೇಕಂತ ಫಸ್ಟ್ ಅದೆಲ್ಲ ನಂದು ಬರ್ತಾ ಬಟ್ ಇವತ್ತು ಅವ್ರನ್ನ ಇಲ್ಲ ನೆನ್ಸ್ಕೊಳ್ಳೋಕ್ಕೆ ಒಂದು ಭಾಳ ಕಷ್ಟವಾದ ಸಂಗತಿ ಅವ್ರ ಮಕ್ಕಳು ಮನೆಯವ್ರ ಬಂದು ಎಲ್ಲರೂ ನಮಗೆ ಬಹಳ ಬೇಕಾದವರು ಆತ್ಮೀಯರು ನಾವು ಚಿಕ್ಕ ವಯಸ್ಸಿಂದ ಅವ್ರ ಮನೆಗೆಲ್ಲ ಹೋಗಿ ಆಟ ಆಡ್ತಾ ನಮ್ಮ ಮನೆಗೆ ಬಂದು ಆಟ ಆಡ್ತಾ ಇದ್ದರು ಇವತ್ತು ನಮಗೆ ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ನೋವಿನ ಸಂಗತಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ಲ ಯಾವಾಗ ಅಷ್ಟು ಅವ್ರ ಮಕ್ಕಳ ಜೊತೆ ನಾವು ಇರ್ತೀವಿ ಯಾಕಂದರೆ ಅವ್ರ ಪ್ರೊಡಕ್ಷನಲ್ಲಿ ನಾವು ಅಷ್ಟೇ ಬಾಕಿ ಒಂದು ಆಡಂಬರವಾದ ಪ್ರೊಡಕ್ಷನ್ ಅವ್ರ ದೊಡ್ಡ ದೊಡ್ಡ ಸಿನಿಮಾ ಮಾಡಿದಂಥ ಸಿನಿಮಾಗಳು ಮಾಡಬೋದು ಸೊ ಅದರಲ್ಲಿ ಆಯುಷ್ಮಾನ್ ಭಾರತ್ ಆಗಿನ ನಾನು ಅವ್ರ ಜೊತೆ ಸೊ ಅವ್ರ ಫ್ಯಾಮಿಲಿ ಸಂಪರ್ಕ ಎಷ್ಟಿದೆ ಮಕ್ಕಳಿಗೆ ಎಲ್ಲರಿಗೂ ಸೊಸೈಟಿಗೆ ಎಲ್ಲರಿಗೂ ದೇವರು ತರಕ ಶಕ್ತಿ ಕೊಟ್ಟು ನಾವೆಲ್ಲ ಇದ್ದೀವಿ ಅವ್ರ ಜೊತೆ